ಬೆಂಗಳೂರು ನಗರವನ್ನು ವಿಶ್ವ ದರ್ಜೆಗೇರಿಸುವುದು ರಾಜ್ಯ Congress ಸರ್ಕಾರದ ಸಂಕಲ್ಪವಾಗಿದೆ. ಬ್ರ್ಯಾಂಡ್ ಬೆಂಗಳೂರು ಸಾಕಾರಗೊಳಿಸಲು Congress ಸರ್ಕಾರ ಹತ್ತು ಹಲವು ಯೋಜನೆಗಳನ್ನು ರೂಪಿಸಿ ಕಾರ್ಯಗತಗೊಳಿಸಿದೆ. ಸ್ವಚ್ಛ ಬೆಂಗಳೂರು. ಬೆಂಗಳೂರನ್ನು 33 ಪ್ರತ್ಯೇಕ ತ್ಯಾಜ್ಯ ನಿರ್ವಹಣಾ ವಲಯಗಳಾಗಿ ವಿಂಗಡಿಸಿ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆಯನ್ನು ಪರಿಣಾಮಕಾರಿಯಾಗಿಸಲು 4,000 ಕೋಟಿ ರೂಪಾಯಿ ಘೋಷಣೆ ಮಾಡಲಾಗಿದೆ. ಪ್ರವಾಹ ಹಾನಿಗೆ ಶಾಶ್ವತ ಪರಿಹಾರ. ಭಾರೀ ಮಳೆ ಪ್ರವಾಹ ಹಾನಿ ಶಾಶ್ವತವಾಗಿ ತಡೆಯಲು 5,000 ಕೋಟಿ ರೂಪಾಯಿ ಯೋಜನೆ ರೂಪಿಸಲಾಗಿದೆ. 250 ಮೀಟರ್ ಸ್ಕೈಡೆಕ್. ಹೆಮ್ಮಿಗೆಪುರದ ನೈಸ್ ರಸ್ತೆಯ ಬಳಿ 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಏಷ್ಯಾದಲ್ಲಿ ಅತಿ ಎತ್ತರದ ಸ್ಕೈಡೆಕ್ ನಿರ್ಮಿಸಲಾಗುತ್ತಿದೆ. ಆರೋಗ್ಯ ಸೇವೆ. 413.71 ಕೋಟಿ ರು ವೆಚ್ಚದಲ್ಲಿ ಬಿಬಿಎಂಪಿಗೆ ಸೇರಿದ 13 ಹೆರಿಗೆ ಆಸ್ಪತ್ರೆಗಳನ್ನು 30 ಹಾಸಿಗೆಗಳ ಮತ್ತು 50 ಆಸ್ಪತ್ರೆಗಳನ್ನು 50 ಹಾಸಿಗೆಗಳ ಆಸ್ಪತ್ರೆಗಳನ್ನಾಗಿ ಮೇಲ್ದರ್ಜೆಗೆ ಏರಿಸಲಾಗಿದೆ. ಕ್ವೀನ್ ಸಿಟಿ. ದಾಬಸ್ಪೇಟೆ ದೊಡ್ಡಬಳ್ಳಾಪುರ ನಡುವೆ 5,800 ಎಕರೆ ವಿಸ್ತೀರ್ಣದಲ್ಲಿ 40,000 ಕೋಟಿ ರೂಪಾಯಿ ಹೂಡಿಕೆ ಆಕರ್ಷಿಸಲು ಕ್ವೀನ್ ಸಿಟಿ ನಿರ್ಮಿಸಲಾಗುತ್ತಿದೆ. Congress ಸರ್ಕಾರದ ಪ್ರಗತಿಪರ ಆಡಳಿತದಲ್ಲಿ ದೇಶವನ್ನ ಬೆಂಗಳೂರು ನಗರದ ಮೂಲಕ ನೋಡುವ ಗತ ವೈಭವವನ್ನು ಉದ್ಯಾನ ನಗರಿ ಮರಳಿ ಪಡೆಯುತ್ತಿದೆ.